ಎಲ್ಲ ವಾರ್ಡ್ಗಳಿಂದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿರುವ ಸಮುದಾಯದ ಎಲ್ಲ ಮುಖ್ಯಸ್ಥರು ಕೂಡ ಇಲ್ಲಿ ಜಾತಿಗಳನ್ನ ಆ ಜನಸಂಖ್ಯೆ ಆಧಾರದ ಮೇಲೆ ಅವರಿಗೆ ನ್ಯಾಯ ಕೊಡಬೇಕು, ಅವರ ಮೂಲ ಜಾತಿಯನ್ನು ಬರೀಬೇಕನ್ನೋದೇ ಮುಖ್ಯ ಉದ್ದೇಶ ಈ ಒಂದು ಸಮೀಕ್ಷೆ. ಸಮೀಕ್ಷೆಗಾಗಿ ಅಥವಾ ಇದಕ್ಕಾಗಿ ಹೋರಾಟ ಮಾಡಿದಂತ ಮೂವತ್ತೈದು ವರ್ಷದ ಸತತ ಹೋರಾಟ ಮಾಡಿದರು. ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗಳು, ಮಾದಿಗ ದಂಡೋರ ಸಮಿತಿಗಳು, ಸಾಕಷ್ಟು ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇದಕ್ಕಾಗಿ ಬಹಳ ಹೋರಾಟ ಹೋರಾಟ ಮಾಡಿದರು. ಇವತ್ತು ಈಗಾಗಲೇ ನಾರಾಯಣ ಸ್ವಾಮಿ ಅವರು ಮಾಜಿ ಕೇಂದ್ರ ಸಚಿವರು ಹೇಳ್ತಾ ಇದ್ದರು, ನಾವು ಸಹಕರಿಸಬೇಕಾಗಿದೆ. ಅಧಿಕಾರಿಗಳು ಬರ್ತಾ ಇದ್ದಾರೆ. ನಾನೇ ಇವತ್ತು ಜಾತಿಯನ್ನು ಹೇಳೋದಕ್ಕೆ ಮುಜುಗರ, ಅಲ್ಲಿಂದ ಆಚೆ ಬರ್ಬೇಕು. ಈಗ ನಮ್ಮವರು ನೂರ ಒಂದು ಜಾತಿಯಲ್ಲಿ ಯಾರೇ ಆಗಲಿ, ಅವರು ಬೋವಿ ಆಗಲಿ, ಲಂಬಾಣಿ ಆಗಲಿ, ಮಾದಗರಾಗಲಿ ಅಥವಾ ಹೊಲೆ ಸಮುದಾಯರಾಗಲಿ, ಎಲ್ಲರೂ ಕೂಡ ಏಕೆ ಏಡಿ ಆರ್ಯ ಅನ್ನೋದನ್ನು ಬಿಟ್ಟು ಆಚೆ ಬರಬೇಕು, ಹಾಗೆ ನ್ಯಾಯ ಸಿಗ್ತದೆ. ಇದರ ಮೂಲ ಉದ್ದೇಶ ಈ ನೂರೊಂದು ಜಾತಿಗಳಲ್ಲಿ ಕೂಡ ಮೂಲ ಜಾತಿ ಬರೆಸಬೇಕು ಮತ್ತು ಆ ಜನಸಂಖ್ಯೆಗೆ ಆಧಾರವಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಳೋದಕ್ಕೆ ಇದು ಮೂಲ ಉದ್ದೇಶವಾಗಿದೆ. ನಾನು ಜನರಲ್ಲಿ ಮನವಿ ಮಾಡೋದು ಮತ್ತು ನಮ್ಮ ಯುವಕ ಏನಿದ್ದಾರೆ ಎಲ್ಲ ವರ್ಗದವರು, ನೂರ ಒಂದು ಜಾತಿಯಲ್ಲಿರೋರು ಎಲ್ಲರೂ ಕೂಡ ಅವರವರ ಮೂಲ ಜಾತಿಯನ್ನು ಬರೆಸೋದಕ್ಕೆ ಇನ್ನೆಲ್ಲ ನಾಲ್ಕು ದಿನ ಟೈಮ್ ಇದೆ. ವಿಶೇಷವಾಗಿ ಇವತ್ತು ನಾರಾಯಣಸ್ವಾಮಿಯವರು ಒತ್ತಾಯದ ಮೇರೆಗೆ ಈ ಸಭೆಯನ್ನು ಕರೆದಿದ್ದೀವಿ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಧಿಕಾರಿಗಳಿಗೆ ನೀವು ಸಹಕರಿಸಬೇಕು. ನಾನು ಎರಡು ದಿನದ ಹಿಂದೆ ಕಮಿಷನರು ಮಹೇಶ್ವರವರು ಮತ್ತು ಎಲ್ಲ ಜಾಯಿಂಟ್ ಸಾರಿ ಎರಡು ಸಾರಿ ಮೂರು ಸಾರಿ ಹೋಗ್ತಾ ಇದ್ರು, ಸಿಗ್ತಾ ಇಲ್ಲ. ಕೆಲವು ಕಡೆ ಹೇಳೋದು ಕೂಡ ಹಿಂಜರಿತಾ ಇದ್ದಾರೆ. ಈ ಲೋಪದೋಷಗಳು ಸರಿ ಮಾಡೋದಕ್ಕೆ ನಾನು ಅವ್ರಿಗೆ ಹೇಳಿದೆ, ಎಷ್ಟೇ ಆಗಲಿ ಮತ್ತೆ ಮತ್ತೆ ಹೋಗಿ ನೀವು ನೀವು ಇದು ಪೂರ್ಣ ಆಗಿಲ್ಲ, ಒಂದ್ ಕಡೆ ಅರವತ್ತು ಪರ್ಸೆಂಟ್, ಒಂದ್ ಕಡೆ ಐವತ್ತು ಪರ್ಸೆಂಟ್, ಒಂದ್ ಕಡೆ ಎಪ್ಪತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್, ಒಂದು ವಾರದಿಂದ ಐವತ್ತು ಪರ್ಸೆಂಟ್ ಒಳಗಡೆ ಇದೆ. ಹಿಂದೆ ಒಂದು ಮೀಟಿಂಗ್ ಅನ್ನು ಮಾಡಿ ಒತ್ತಾಯ ಮಾಡೋದಕ್ಕೆ ನಮ್ಮ ಯುವಕರ ಸಹಕಾರ ಮತ್ತು ಅಧಿಕಾರಿಗಳು ಆಕ್ಟಿವ್ ಆಗಿ ಕೆಲಸ ಮಾಡಿದ್ರಿಂದ ಸ್ವಲ್ಪ ಮಟ್ಟಿಗೆ ಮುಂದೆ ಸಾಗಿದ್ವು. ಆದ್ರೂ ಪೂರ್ತಿ ಪ್ರಮಾಣದಲ್ಲಿ ಆಗಿಲ್ಲ. ಕೂಡ ನಾನು ನಾವೆಲ್ಲ ಮುಖಂಡರು ಕೂಡ ಪಕ್ಷಾತೀತವಾಗಿ ಸೇರಿದ್ದೀವಿ. ಸಮಾಜ ಮುಖ್ಯ, ಆಮೇಲೆ ಪಕ್ಷ. ನಾವೆಲ್ಲ ಒಟ್ಟಿಗೆ ಇವತ್ತು ನಮ್ಮನ್ನು ನಾವು ತೋರಿಸ್ಕೋಬೇಕು. ಯಲಹಂಕದಲ್ಲಿ ತುಳಜಾಪುರ, ಬೆಟ್ಟನಹಳ್ಳಿ, ಚಿಕ್ಕಬೆಟ್ಟಹಳ್ಳಿ ಮತ್ತು ಓಲ್ಡ್ ಟೌನ್ ಕೂಡ ನೋಡಿದ್ವಿ. ಕೆಲವರು ಹೇಳ್ತಾರೆ, ಕೆಲವರು ಹಿಂಜರಿತಾರೆ ಜಾತಿ ಹೇಳೋದು. ಮಾದಿಗರ ಸಮುದಾಯದ ಮನೆಗೆ ಹೋಗಿದ್ದೆ, ಹೊಲೆಯರ ಸಮುದಾಯದ ಮನೆಗೆ ಹೋಗಿದ್ದೆ, ಬೋವಿ ಸಮುದಾಯದ ಮನೆ ಎಲ್ಲ ಕೂಡ ಹೋಗಿ ಅಲ್ಲಲ್ಲಿ ನೋಡಿದೆ. ಕೆಲವರು ಧೈರ್ಯವಾಗಿ ಹೇಳ್ತಾರೆ, ಕೆಲವರು ಹೇಳೋದಿಲ್ಲ. ಆದ್ರಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಏನಿದ್ದಾರೆ, ನಮ್ಮ ಯುವಕರು ಏನಿದ್ದಾರೆ, ನೀವು ಅವ್ರಿಗೆ ಮನವರಿಕೆ ಮಾಡಬೇಕು, ಅವ್ರಿಗೆ ಧೈರ್ಯ ಕೊಡಬೇಕು, ಅವ್ರ ಕೈಲಿ ಹೇಳಿಸುವಂತ ಕೆಲಸ ಮಾಡಬೇಕು. ಅಧಿಕಾರಿಗಳು ಬೆಳಗ್ಗೆ ಆರರಿಂದ ಸಾಯ ಮಧ್ಯಾಹ್ನ ಹತ್ತು ಗಂಟೆವರೆಗೂ, ಬೆಳಗ್ಗೆ ಹತ್ತು ಗಂಟೆವರೆಗೂ ಇರ್ತಾರೆ. ಅಧಿಕಾರಿಗಳಿಗೆ ಸಹಕಾರ ಕೊಡುವಂಥದ್ದು ನಾವು ನಾವೇ ಎನ್ರೋಲ್ಮೆಂಟ್ ಮಾಡೋರ್ಗೆ ಬಂದು ಜನಗಳಿಗೆ ಬಂದ ಅಧಿಕಾರಿಗಳ ನಾವೇ ಕರ್ಕೊಂಡೋಗಿ ಈ ಮನೆಗಳು ಹೀಗಿದೆ, ಈ ಕಡೆ ಬರ್ಕೊಳ್ಳಿ, ಈ ಮನೆ ನಮ್ಮದು, ಈ ಮನೆ ನಿಮ್ಮದು, ಎಲ್ಲರೂ ಯಾವುದೇ ಜಾತಿ ಅದೇನು ಇದೇನಿಲ್ಲ, ಬರೀ ಒಂದು ಸಮುದಾಯ ಎಲ್ಲ ನೂರೊಂದು ಜಾತಿಗಳಲ್ಲಿ ಆ ಆ ವಾರ್ಡಲ್ಲಿ ಯಾವುದೇ ಮನೆ ಇದ್ರೆ ಎಸ್ ಸಿ ಅಲ್ಲಿ ಹೋಗಿ ಎಲ್ಲ ಬರ್ಸುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ ಅನ್ನೋ ಮಾತನ್ನು. ತೊಂಬತ್ತು ಪರ್ಸೆಂಟ್ ಬಂದಿದ್ವಿ ನಗರಗಳಲ್ಲಿ ಬರಲಿಲ್ಲ, ತೊಂಬತ್ತು ಮೇಲೆ ಹೋಗಿದೆ ನಗರಗಳಲ್ಲಿ, ಕೆಲವು ಕಡೆ ನೂರು ಪರ್ಸೆಂಟ್ ಆಗಿದೆ ಜಿಲ್ಲೆವಾರು ಹೋದಾಗ. ಆದರೆ ನಗರದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿವೆ.
ಹೋರಾಟವನ್ನು ಮಾಡ್ಕೊಂಡು ಬಂದರು. ಮೂವತ್ತು ವರ್ಷದ ಹೋರಾಟದ ಪ್ರತಿಫಲ ಅಂತಕ್ಕಂಥ ಮಾತನ್ನು ಹೇಳಿದರು. ಮತ್ತು ಮೂವತ್ತು ವರ್ಷಗಳ ಕಾಲ ನಿರಂತರ ಹೋರಾಟ ಮಾಡಿರ್ತಕ್ಕಂಥ ಮಂದಕೃಷ್ಣ ಮಾದಿಗವ್ರನ್ನ ವೇದಿಕೆ ಮೇಲೆ ದಬ್ಕೊಂಡೆ ಅವತ್ತು ಹೇಳಿದ್ರು, ನಿನ್ನ ಇಡೀ ಜೀವನ ಇದಕ್ಕಾಗಿ ಮುಡುಪಾಗಿಟ್ಟಿದೆ, ಖಂಡಿತವಾಗಿಯೂ ಇದನ್ನ ಮಾಡಿಕೊಡ್ಲಿಕ್ಕೆ ನಾನು ಸಪೋರ್ಟ್ ಮಾಡ್ತೇನೆ, ನಾನು ಒಬ್ಬ ನಿನ್ನ ಜೊತೆಯಲ್ಲಿ ಹೋರಾಟಗಾರರಾಗ್ತೇನೆ. ಜನರಲ್ ಅವರು ಕೋರ್ಟಿಗೆ ಅಪಿಯರ್ ಆಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿಸಿ ಭೇಟಿ ಆದ್ವಿ. ಮತ್ತು ಅವತ್ತು ಮುನಿಯಪ್ಪನವ್ರಿಗೂ ನಾನು ಫೋನ್ ಮಾಡಿ ವಿನಂತಿ ಮಾಡಿದೆ, ಇನ್ನೊಂದು ಕಮಿಷನ್ ಮಾಡುವಂತ ಅವಶ್ಯಕತೆ ಇಲ್ಲ, ಎಲ್ಲಾ ಡಾಟಾನು ಸರ್ಕಾರದಲ್ಲಿದೆ, ಅದಕ್ಕೆ ಅವ್ರಿಗೆ ಆರು ಪರ್ಸೆಂಟ್ ಕೊಟ್ಬಿಡಿ. ಹೇಗಿದ್ರು ಮೊದಲು ಸದಾಶಿವ ಆಯೋಗದಲ್ಲೂ ಆರು ಪರ್ಸೆಂಟ್ ಇದೆ, ಮೊದಲೂ ಇದೆ, ಹಿಂದೆ ಸರ್ವೆ ಮಾಡಿದಂತ ಸಂದರ್ಭದಲ್ಲೂ ಇದೆ. ಯಾರು ಆರು ಪರ್ಸೆಂಟ್ಗಿಂತಲೂ ಕಡಿಮೆ ಅಂತ ಡಿಸ್ಪ್ಯೂಟ್ ಮಾಡಿಲ್ಲ, ಇನ್ನೂ ಹೆಚ್ಚದ, ಕಡಿಮೆ ಇಲ್ಲ. ಅದಕ್ಕಾಗಿ ಕೊಟ್ಬಿಡಿ, ಆಮೇಲೆ ನೀವು ಮಾಡ್ಕೊಳ್ಳಿ.
वदनं मधुरं नयनं।